ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕಾಂಗ್ರೆಸ್ ಎರಡ್ ಸಾವಿರದ ಇಪ್ಪತ್ಮೂರು ಅಭ್ಯರ್ಥಿಯಾದ ರಘುನಾಥ ನಾಯ್ಡುರವರು ಹಾಗೂ ಹೊಸಕೆರೆಹಳ್ಳಿ ನವೀನ್ ಕುಮಾರ್ ರವರು ಮಾಜಿ ಮಹಾಪೌರರಾದ ವೆಂಕಟೇಶ್ ಮೂರ್ತಿರವರು ಹಾಗೂ ಸಹಸ್ರಾರು ಕಾರ್ಯಕರ್ತರೆಲ್ಲ ಸೇರಿ ಸ್ವತಂತ್ರ ಉದ್ಯಾನವನ ಆವರಣದಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಮತ್ತು ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟಗಳ ಸಂಘಟನೆಯಿಂದ ಮುಖ್ಯಮಂತ್ರಿಯವರಾದ ಸಿದ್ದರಾಮಯ್ಯರವರ ತೇಜೋವಧೆ ಖಂಡಿಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿರುವ ಬಿಜೆಪಿ ಜೆಡಿಎಸ್ ಕುತಂತ್ರವನ್ನು ವಿರೋಧಿಸಿ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ರಾಜ್ಯಪಾಲರ ವಿರುದ್ಧ ರಾಜ್ಯಭವನ ಚಲೋ ಪ್ರತಿಭಟನೆ ಮಾಡಲಾಯಿತು ನಮ್ಮ ಪಕ್ಷದ ಮುಖ್ಯಮಂತ್ರಿ ಅದೇ ಥರ ನಮ್ಮ ಪದ್ಮನಾಭ ವಿಧಾನ ಕ್ಷೇತ್ರದಿಂದ ಪದ್ಮನಾ ಕ್ಷೇತ್ರದಿಂದ ಎಲ್ಲ ಭಾರ ಸಾಕಷ್ಟು ಜನ ಸಾವಿರಾರು ನಾವೇ ಗಮನ ಕೊಟ್ಟಿದ್ದೀವಿ ಈಗ ಅವರು ಅಹಿಂದ ನಾಯಕರು ಅಂತ ಹೇಳ್ಬಿಟ್ಟು ಅವ್ರು ಏನು ಮಾಡಿದ್ದಾರೆ ಇವರೆಲ್ಲ ಪಿತೂರಿ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಅವರು ಅದು ಯಾವುದೇ ಥರ ಕರ್ನಾ ಇಪ್ಪತ್ತೊಂಬೈನೇ ನವರಿಗೆ ಅವ್ರಿಗೇನ ಹೆಚ್ಚು ಕೂಡ ಡಿಸಿಷನ್ ಕೊಟ್ಟರೆ ಇಡೀ ಕರ್ನಾಟಕನ ಹತ್ತಿ ಇರುತ್ತದೆ ಈಗೆಲ್ಲ ತದಗಟ್ರನ್ನೆಲ್ಲ ಕೋಟಿ ಏನು ಆರು ಕೋಟಿ ಜನ ಆರು ಕೋಟಿ ಜನ ಕರ್ನಾಟಕದ ಅತಿ ಇವರೆಗೂ ಯಾವುದೇ ನಡೆದಿರಲ್ಲ ನಮ್ಮ ನಡೆದರು ಅದರಿಂದ ರಾಜ್ಯಪಾಲರ ಕೊಟ್ಟಿರೋ ಅವ್ರನ್ನ ಆಪಸ್ತಾ ಇರಬೇಕು ಅಂದ್ಬಿಟ್ಟು ಒಬ್ರು ಬೆಂಬಲ ಕೊಡ್ತಾ ಸರಿ ಸರಿಯಲ್ಲ ರಾಜ್ಯಪಾಲರಲ್ಲ ಅವರು ಓನ್ಲಿ ಏಜೆಂಟ್ ಫಾರ್ ಬಿಜೆಪಿ ರಾಜ್ಯಪಾಲರಲ್ಲ ಏಜೆಂಟ್ ಫಾರ್ ಬಿಜೆಪಿ ಅಷ್ಟೇ ಅವರು ಈಗ ಕುಮಾರಸ್ವಾಮಿ ಅವ್ರಿಗೆ ಗೌರವ ಇರಿ ಅಲೋಕ್ ಕೇಸ್ಗಳು ನಾಲ್ಕು ಅವರೆಲ್ಲ ಬಿಟ್ಬಿಟ್ಟು ಬೆಳಗ್ಗೆ ಹನ್ನೊಂದು ಗಂಟೆ ತೈಲ ಲೇಟ್ರ್ ಆಗುತ್ತೆ ಸಾಯಂಕಾಲ ಎಂಟು ಗಂಟೆಗೆ ಹಾಡ್ರೆ ಕೊಡ್ತಾರೆ ನವೆಂಬರ್ ಅವರೋದಕ್ಕಿನ್ನ ಏನೂ ಕೊಡಲೇ ಇಲ್ಲ ಅಲ್ಲೇ ಗೊತ್ತಾಗದ ಜನಗಳಿಗೆ ಇವರೆಲ್ಲ ನಮ್ಮ ಮುಖ್ಯಮಂತ್ರಿ ಮೇಲೆ ಪಿತರಿ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಆ ಪಿತರಿ ಯಾವುದೇ ಕೂಡ ನಿವಿಲ್ಲ ಅವರು ಬಿ ಜೆ ಪಿ ಏಜೆಂಟ್ ಅನ್ನೋದನ್ನು ಮರೆತುಬಿಟ್ಟು ರಾಜ್ಯಪಾಲರು ಕೆಲಸ ಮಾಡಬೇಕು ಇಲ್ಲ ಅಂದ್ರೆ ಇಲ್ಲಿಂದ ಯಾವನೆಯನ್ನು ಕೊಟ್ಟು ಬೇರೆ ಸ್ಟೇಟಿಗೆ ತರಲೇ ಅವರು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದಂಥ ರಾಜಭವನಿಗೆ ಧಿಕ್ಕಾರ ಕೂಗಿ ರಾಜಭವನ ಚಲಾ ಕಾರ್ಯಕ್ರಮನ ಲಕ್ಷಾಂತರ ಜನ ಸೇರಿ ಹೊತ್ತು ಹಮ್ಮಿಕೊಂಡಿದ್ವಿ ಏನು ಅವರು ಕಾನೂನು ಬಿಟ್ಟು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜೆ ಡಿ ಎಸ್ ಅವರು ಮಾಹಿತಿ ಆಗುವಂಥ ಅವರು ಕ್ರಮಗಳು ಕೊಟ್ಟಿಸ್ಕೊಳ್ಳೋದು ಅವ್ರಿಗೆ ಸಂಬಂಧ ಇಲ್ಲದಿದ್ದು ಮಾಡ್ತಾ ಇದ್ದಾರೆ ಅದರಿಂದ ಅವರು ಕೂಡ ಅವರೇನು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ ಅದನ್ನು ವಾಪಸ್ ಹೇಳಿ ಇವತ್ತು ರಾಜಭವನ ಕೆಲವು ಮಾಡ್ತಾ ಇದ್ದೀವಿ ಅದಕ್ಕೆ ಇಡೀ ರಾಜ್ಯದ ತುಂಬ ಲಕ್ಷಾಂತರ ಜನ ಬಂದಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ವಾಪಸ್ ಪಡೆಯಲಿಲ್ಲ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಅಲ್ಲ ಕಲ್ಲರಲ್ಲಿ ಗ್ಯಾರಂಟಿ